ಸ್ನೇಹಿತರೆ, ಇಂದು ಗುಜರಾತ್ನ ಜನರು ಹಾರ್ದಿಕ್ ಪಾಂಡ್ಯ ಅವರನ್ನು ವಿಭಿನ್ನ ರೀತಿಯಲ್ಲಿ ಸ್ವಾಗತಿಸಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ಹಾರ್ದಿಕ್ ಪಾಂಡ್ಯ ಅವರು ಟಾಸ್ಗೆ ಬಂದಾಗ ಅಭಿಮಾನಿಗಳು ರೋಹಿತ್ ರೋಹಿತ್ ಎಂದು ಕೂಗಲು ಆರಂಭಿಸಿದರು. ಹಾಗೂ ಅಷ್ಟೇ ಅಲ್ಲದೆ ಪಂದ್ಯದ ವೇಳೆ ಬಾಲ್ ಹಾರ್ದಿಕ್ ಪಾಂಡ್ಯ ಅವರ ಕಡೆಗೆ ಹೋದಾಗೆಲ್ಲ ಮೈದಾನದಲ್ಲಿ ಕುಳಿತಿದ್ದ ಅಭಿಮಾನಿಗಳು ರೋಹಿತ್ ಶರ್ಮಾ ಅವರ ಹೆಸರಿನಲ್ಲಿ ಪಾಂಡ್ಯಗೆ ರೇಗಿಸುತ್ತಿದ್ದರು. ಇದನ್ನು ನೀವು ಈ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಕೇಳಿಸಿಕೊಳ್ಳಬಹುದು. ಮತ್ತು ಅಷ್ಟೇ ಅಲ್ಲದೆ ಹಾರ್ದಿಕ್ ಪಾಂಡ್ಯ ಅವರು ಬೌಲಿಂಗ್ ಮಾಡಲು ಬಂದಾಗ ಎಲ್ಲರೂ ಅವರನ್ನು ಬೆಂಬಲಿಸುವ ಬದಲು ರೋಹಿತ್ ರೋಹಿತ್ ಎಂದು ಕೂಗಲು ಆರಂಭಿಸಿದರು. ಸ್ನೇಹಿತರೆ, ಒಂದು ಸಮಯದಲ್ಲಿ ಇದೇ ಜನರು ಪಾಂಡ್ಯ ಅವರನ್ನು ಸಪೋರ್ಟ್ ಮಾಡುತ್ತಿದ್ದರು. ಆದರೆ ಗುಜರಾತ್ ತಂಡವನ್ನು ಬಿಟ್ಟ ನಂತರ ಪಾಂಡ್ಯಗೆ ಸಾಕಷ್ಟು ನಷ್ಟವಾಗಿದೆ ಅಂತಾನೆ ಹೇಳಬಹುದು. ಏಕೆಂದರೆ ಇಂದು ಅವರ ಸಪೋರ್ಟರ್ಸ್ ಗಳೇ ಅವರ ಎದುರು ನಿಂತಿದ್ದಾರೆ. ಹಾಗೂ ಅಭಿಮಾನಿಗಳ ಈ ರೀತಿಯ ವರ್ತನೆಗೆ ಪಾಂಡ್ಯ ಅವರು ಕೂಡ ಬಹಳ ದುಃಖದಲ್ಲಿ ಕಾಣಿಸಿಕೊಂಡರು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.